ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team ಇಂಡಿಯಾಗೆ ಸ್ಟಾರ್ ಆಟಗಾರ ಎಂಟ್ರಿ, ಇದನ್ನ ನೋಡಿ ನಡುಗಿತು ಇಂಗ್ಲೆಂಡ್. ಇನ್ನು India versus England T20 series ಮುಕ್ತಾಯ ಆಯಿತು. ಈ ಒಂದು ಸೀರೀಸ್ನಲ್ಲಿ ನಮ್ಮ ಟೀಮ್ ಇಂಡಿಯಾ 4-1ರ ಅಂತರದಲ್ಲಿ ಸರಣಿ ಗೆಲ್ಲಿತು. ಇದಾದ ಬಳಿಕ ಈಗ ಇಂಗ್ಲೆಂಡ್ ವಿರುದ್ಧ ನಮ್ಮ ಟೀಮ್ ಇಂಡಿಯಾ ಮತ್ತೊಮ್ಮೆ ಗರ್ಜಿಸಲು ರೆಡಿಯಾಗಿದೆ. ಅಂದರೆ ಏಕದಿನ ಸರಣಿ ಕೂಡ ಇಲ್ಲಿ ಆರಂಭ ಆಗ್ತದೆ. ಇನ್ನು ಫೆಬ್ರವರಿ 6ನೇ ತಾರೀಕಿಂದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವೆ ಏಕದಿನ ಸರಣಿಯ ಮೊದಲ ಪಂದ್ಯ ಇದೆ. ಅಂದರೆ ನಾಗ್ಪುರ್ನಲ್ಲಿ ಈ ಒಂದು ಪಂದ್ಯ ನಡೆಯುತ್ತಂತಲೇ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ನಾಗ್ಪುರ್ ಕೂಡ ಇಲ್ಲಿ ತಲುಪಿದ್ದು, ಇದೀಗ ಸ್ಟಾರ್ ಆಟಗಾರ ಇದ್ದಕ್ಕಿದ್ದಂತೆ ಸಡನ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಸ್ಟಾರ್ ಆಟಗಾರ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು. ಯಾರಪ್ಪ ಅಂದರೆ varun chakaravarthy. varun chakaravarthy ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ಗೆ ಇಂಗ್ಲೆಂಡ್ ವಿರುದ್ಧ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಅವರು ಮೊದಲಿಗೆ ಪ್ರಕಟ ಆದ ಸ್ಕ್ವಾಡ್ನಲ್ಲಿ ಇರಲಿಲ್ಲ. ಇದೀಗ ಸಡನ್ ಆಗಿ ಅವರ T20 ಪರ್ಫಾರ್ಮೆನ್ಸಿಂದ ನಮ್ಮ ಟೀಮ್ ಇಂಡಿಯಾಗೆ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಬಟ್ ಇಂಗ್ಲೆಂಡ್ ವಿರುದ್ಧ T20 ಸರಣಿಯಲ್ಲಿ 10+ ವಿಕೆಟ್ ಒಂದು ಸೀರೀಸ್ನಲ್ಲಿ ಅವರು ಪಡ್ಕೊಂಡ್ರು. ಹೀಗಾಗಿ ಅವರನ್ನು ODIಗೆ ಕೂಡ ಎಂಟ್ರಿ ಕೊಡಲಾಗಿದೆ ಅಂತ ಇಲ್ಲಿ ಮಾಹಿತಿ ಬರ್ತಿದೆ. ಹೀಗಾಗಿ varun chakaravarthy ಕೂಡ ಇಲ್ಲಿ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದಾರೆ. ಇದು ಏನಪ್ಪ ಅಂದರೆ varun chakaravarthy ಟೀಮ್ ಇಂಡಿಯಾಗೆ ಬಂದಿದ್ದು ಖುಷಿ ಆಯಿತು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.